ಉಪ ಲೋಕಾಯುಕ್ತ ವೀರಪ್ಪ ಬಿ ಅವರು ಭಾನುವಾರ ಪುತ್ತೂರಿಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಅವರು ಪುತ್ತೂರು ಸರ್ಕಾರಿ ಆಸ್ಪತ್ರೆ, ಹಾರಾಡಿ ಸಮಾಜ ಕಲ್ಯಾಣ ಇಲಾಖಾ ವಿದ್ಯಾರ್ಥಿನಿಯರ ನಿಲಯ, ಬೀರಮಲೆಯ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಗರದ ಹಾರಾಡಿ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿದ ವೇಳೆಯಲ್ಲಿ ಇಲ್ಲಿನ ವಿದ್ಯಾರ್ಥಿನಿಯರಿಗೆ ಸರಿಯಾದ ಸಮಯಕ್ಕೆ ಊಟದ ವ್ಯವಸ್ಥೆ ಸಿಗದ ಬಗ್ಗೆ, ಹಾಸ್ಟೆಲ್ ಸುರಕ್ಷತೆಗಾಗಿ ಆವರಣದಲ್ಲಿ ಬೇಲಿ ಇಲ್ಲದಿರುವ ಬಗ್ಗೆ, ಗ್ಯಾಸ್ ಸಿಲಿಂಡರ್ ಇಡಲು ಪ್ರತ್ಯೇಕ ಕೊಠಡಿ ಇಲ್ಲದಿರುವ ಬಗ್ಗೆ ಹಾಗೂ ವಿದ್ಯಾರ್ಥಿನಿಯರಿಗೆ ಓದಲು ಸರಿಯಾದ ಲೈಬ್ರರಿ ವ್ಯವಸ್ಥೆ ಇಲ್ಲದಿರುವ ಬಗ್ಗೆ ವಿದ್ಯಾರ್ಥಿಗಳು ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದರು. ಈ ಸಂದರ್ಭ ಹಾಸ್ಟೆಲ್ ಅವ್ಯವಸ್ಥೆ ಬಗ್ಗೆ ಸಿಡಿಮಿಡಿಗೊಂಡ ಉಪ ಲೋಕಾಯುಕ್ತರು ಹಾಸ್ಟೆಲ್ ವಾರ್ಡನ್ ಅವರನ್ನ ತರಾಟೆಗೆತ್ತಿಕೊಂಡರು. ಸರ್ಕಾರದ ಅನುದಾನದಲ್ಲಿ ನಡೆಯುತ್ತಿರುವ ಹಾಸ್ಟೆಲ್ಗಳನ್ನು ಸರಿಯಾಗಿಟ್ಟುಕೊಳ್ಳದಿದ್ದಲ್ಲಿ, ಮಕ್ಕಳ ಸುರಕ್ಷತೆಯನ್ನು ಕಾಪಾಡುವಲ್ಲಿ ವಿಫಲವಾದಲ್ಲಿ ಸುಮೋಟೋ ಕೇಸ್ ದಾಖಲಿಸಿಕೊಳ್ಳುವುದಾಗಿ ಎಚ್ಚರಿಸಿದರು.
ಅಲ್ಲೇ ಕಳ್ತನ ಮಾಡ್ತಾರಲ್ಲ ಅಲ್ಲಿ ಆ ಕಡೆ.
ಇಲ್ಲಿ ಮಾಡಬೇಕಾದ್ರೆ ಓಪನ್ ಮಾಡಿ ಮಾಡ್ರು. ಏನಾದರೂ ಪ್ರಾಬ್ಲಮ್ ಆದ್ರೆ ಏನು ಮಾಡ್ತೀರಿ ಹೇಳಿ? ಅದು ಬಂದ್ ಮಾಡ್ಕೊಂಡು ಮಾಡಬೇಡ್ರಿ. ಆ ಕಡೆ ಏನದು?
ಅರ್ಧ ಕೆಜಿ ಕ್ಯಾರೆಟ್ ಸಾಕ ಅಷ್ಟು ಜನಕ್ಕೆ?
ಆ ಕಡೆ ಏನದು?
1 ಕೆಜಿ ಮೂಲಂಗಿ ಸಾಕನಾ? 1 ಕೆಜಿ ಮೂಲಂಗಿ ಸಾಕ?
ಇವತ್ತು ಸಂಡೇ ಅಲ್ಲ, ಇವತ್ತೇನು ಹಾಕಿಲ್ವ ಅವ್ರಿಗೆ?
ಸಂಜೆ ಸರ್ ಮೀನು.
ಮೀನು ಎಲ್ಲಿ ತರ್ತೀರಿ?
ಎಂತ ಮೀನು?
ಬಂಗಡೆ ಅಷ್ಟೇ.
ಯಾಕೆ ತರೋದ?
ಹಾಂ ಇಲ್ಲ ಸರ್, ಅವರೇ ಕಂಪ್ನಿ ಬರ್ತಾರೆ ಸರ್.
ಕೊಳ್ಕ ಕೊಳ್ಕತ್ತಿದೆಯಾ? ಯಾರು
ನಮ್ಮ ಆಫೀಸ್ ಮಿಷಿ ಆಗ್ತಾವ ಅಂತೇಳಿ ಹೊರಗೆ ಹೊರಗೆ ಇಟ್ಟಿದ್ದಾರೆ ಸರ್, ಅಷ್ಟೇ ಸರ್.
ಎಂತ ಹಾಕಿದೆ?
ಇದು ಗೋಧಿ ಸರ್.
ಓದಿನ
ಹಾಂ, ಗೋಧಿನ ಪ್ರಾಬ್ಲಮ್ ಇದೆ ಸ್ವಲ್ಪ ಎಲ್ಲ ಕಡೆ.
ಹಾಂ ಸರ್, ಹಾಗೇನೋ ಹೊರಗಡೆ ಹಾಕ್ತಾರೆ ಸರ್, ಹೊರಗಡೆ ಇಡೋದು ಸರ್, ಅಷ್ಟೇ ಸರ್.
ಇಲ್ಲಿ ಉಸಿರಾಡ್ಬೋದು ಇಲ್ಲಿ.
ಅದು ಸ್ವಲ್ಪ
ಸರಿ, ಸ್ನಾನ ಮಾಡಲ್ಲ.
ಅದೇ ಇವರೇ ಸಾಹೇಬ್ರೆ, ಇಲ್ಲಿ ಹಾಕ್ಬೋದು. ಇದು ಸ್ವಲ್ಪ ಸೀಟ್ ಹಾಕಿ, ಅದೇನು ಸಿಲಿಂಡ್ರ್ ನೆಂದ್ರೆ ಏನೂ ಆಗೋದಿಲ್ಲ. ಇಲ್ಲೊಂದು ಹಾಕಿ ಹಿಂಗೆ ಎಲ್ಲ ಸಿಲಿಂಡ್ರ್ ಹಾಕಿ ಇಲ್ಲಿ ಪೈಪ್ ಹಾಕ್ಕೊಂಡೋಗಿ, ಇಲ್ಲ ಅಲ್ಲಿ ಪಕ್ಕದಲ್ಲೇ
ಇಲ್ಲಿ ಮತ್ತೆ ಕಳ್ತನ ಚೈನ್ ಹಾಕಬೇಕು. ಇದು ಓಪನ್ ಪ್ಲೇಸು, ಸಿಲಿಂಡರ್ ಹಾಕಿ ಹೋಗ್ಬಿಡ್ತಾನೆ ಮತ್ತೆ ಆಟೋದಲ್ಲಿ ಬಂದೆ.
ಎಲ್ಲ ಚೆಕ್ ಮಾಡು.
ಅದೇ ಇವಾಗ ಕ್ಲೀನ್ ಮಾಡಿದೆ.
ಅದು ಇವಾಗ ನಾವು ಬರ್ತೀವಿ ಗೊತ್ತಾಗಿ ಕ್ಲೀನ್ ಮಾಡಿರ್ಬೇಕು.
ಟಾಯ್ಲೆಟ್ ಚೆನ್ನಾಗಿದೆ.
ಇಲ್ವಾ? ಫಿಲ್ಟ್ರ್ ಇಲ್ವಾ?
ಫಿಲ್ಟರ್ ನೀರು ಕುಡಿಯೋಕ್ಕೆಲ್ಲ ಇದೆ, ಸ್ನಾನ ಮಾಡೋಕ್ಕೆ ರ್ಯಾಷಸ್ ಬೀಳುತ್ತೆ.
ಸ್ನಾನ ಮಾಡೋಕ್ಕೆ ಪ್ರಾಬ್ಲಮ್. ಓ, ನಿಮ್ಮ ಇವ್ರು ಯಾರು ತಗೊಳ್ರಿ ಫೋನು. ನೋಡ್ರಿ, ಸ್ನಾನ ಮಾಡೋದು ರಾಶನ್ ಬರ್ತಂತೆ ಅದೇನೋ.
ಹಾಂ ಸರ್, ಬೋರ್.
ಬೋರ್ ಹಾಕಿದ್ರೆ ಹಂಗೆ ಬರ್ತಾ?
ಹಾಂ ಸರ್, ಬೋರ್ ನೀರೇ ಸರ್, ಬೋರ್
TDS ಎಷ್ಟಿದೆ ಅಂತೆ ಗೊತ್ತಾ? ನೋಡಿಯಾ?
ಸರ್. ತೆಗ್ಸಿದೆ sir, ಹಾಂ ಸರ್.
TDS check ಮಾಡಿಯಾ?
ಚೆಕ್ ಮಾಡಿದ್ರ ಅದು ಏನು ಪ್ರಾಬ್ಲಮ್ ಇಲ್ವಾ?
ಹಾಂ ಮಾಡಿ. ಇಲ್ಲ ಸರ್, ಪ್ರಾಬ್ಲಮ್ ಇಲ್ಲ ಸರ್.
ಅವ್ರು ಫುಲ್ಲು ಹೊಡೆದು ರ್ಯಾಷಸ್ ಬರ್ತಂತಾರೆ.
ಏ, ಕುಡಿಲಿಕ್ಕೆ ಹುಳಿ ಅನ್ಸುತ್ತಲ್ಲ, ಕಹಿ ಅನ್ಸುತ್ತಾ ನೀರು?
ಕುಡಿಯೋಕೆ ಚೆನ್ನಾಗಿರುತ್ತೆ, ಸ್ನಾನ ಮಾಡಕ್ಕೆ ಮಾತ್ರ.
ಕುಡಿಯೋಕ್ಕಿದೆ, ಸ್ನಾನ ಮಾಡೋಕ್ಕೆ ಮಾತ್ರ.
ಓ, hard water, hardness
sir first sir ಒಂದು 2 ನಿಮಿಷ ಕೆಂಪು ಬರ್ತದೆ ಸರ್ ನೀರು, ಮತ್ತೆ ನಂತರ ವೈಟ್ ಬರ್ತದೆ ಸರ್ ನೀರು.
ಅದು ಸ್ವಲ್ಪ ಕ್ಲೀನ್ ಮಾಡಿಸ್ರಿ ಬೋರಲ್ಲಿ ಒಳಗಡೆ.
ಅಲ್ಲ ಸರ್, ನೀರೇ
ಒಂದು ವಾರ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ರಲ್ಲ, ಮತ್ತೆ ಒಳ್ಳೆ ಬರ್ತದೆ ನೀರು.
ಸರ್, ನೀರೇ
ಇದಾಗ್ತದೆ, ಜಾಲರಿ ಆಗ್ತದೆ ಇವಾಗ ಬೋರಲ್ಲಿ ಒಳಗಡೆ.
ಸರ್. ಸರ್
ಇಲ್ಲ, ಮಾಡೋದು ಬಿಡಿ.
ಅಲ್ಲ, ನೀರು ಟೋಟಲ್ ಏನು ಸರ್, ನೀರಲ್ಲಿ ಭೂಮಿ ನೀರಲ್ಲಿ ಅದೇ.
ನನಗೆ ಇವಾಗ ಥ್ರೂಔಟ್ ನಾವು ಸ್ಟೇಟ್ ಹೋಗ್ತಾ ಇದ್ದೀವಿ, ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್ ಹೋಗ್ತಾ ಇದ್ದೀವಿ.
ಎಲ್ಲೆಲ್ಲಿ ಕಂಪ್ಲೇಂಟ್ ಬರುತ್ತೋ ಅಲ್ಲೆಲ್ಲ ಆಸ್ಪತ್ರೆಗಳು, ಹಾಸ್ಟೆಲ್ಗಳು, ಎಲ್ಲ ಆಫೀಸ್ಗಳು ಹೋಗ್ತೀವಿ. ಇವತ್ತು ಇಲ್ಲಿ ಸಂಡೇ ಅಲ್ಲ, ಬರೀ ಆಸ್ಪತ್ರೆ ಬಿಟ್ಟು ಮತ್ತು ಹಾಸ್ಟೆಲ್ ಬಿಟ್ಟು ಮತ್ತೆ ಏನು ಸಿಗ್ತಾಯಿಲ್ಲ. ನಾವು ಆಸ್ಪತ್ರೆಗೆ ಹೋದಾಗ ಇವತ್ತು ಭಾರಿ ಬೇಜಾರಾಯ್ತು ನನಗೆ. ಅಲ್ಲೊಂದು ಬೆಳಗ್ಗೆ ಆಕ್ಸಿಡೆಂಟ್ ಆಗಿ ಪಾಪ ಒಬ್ಬರು ತೀರ್ಕೊಂಡಿದ್ದಾರೆ. ಮಾರ್ಚರಿಗೆ ಹೋಗಿದ್ದೆ ನಾನು, ನೋಡಿದೆ. ಅವ್ರಿಗೆ ಇಮ್ಮಿಡಿಯೇಟಾಗಿ ಇದು ಮಾಡಿ ಅವರಿಗೆ ಸಾಯಕ್ಕೆ ಮೊದಲು ಏನು ಗೌರವ ಇರುತ್ತೋ ಬದುಕಿದಾಗಲೂ ಅವರು ಗೌರವದಿಂದ ಸತ್ತ ಮೇಲೂ ಗೌರವದಿಂದ ಅದನ್ನ ಕರ್ಕೋಬೇಕು ಅಂತೇಳಿ ಅವ್ರಿಗೆ ಹೇಳಿ ಇಮ್ಮಿಡಿಯೇಟ್ ಮಾಡೋಕ್ಕೆ ಹೇಳಿದ್ದೀನಿ. ಆಸ್ಪತ್ರೆ ಯಾರೋ ಇಂಟಿಮೇಟ್ ಮಾಡಿದ್ರು, ನಾವು ಬರ್ತೀವಿ, ಒಂದು ಸ್ವಲ್ಪ ಕ್ಲೀನ್ ಮಾಡಿದ್ದಾರೆ ಇವತ್ತು, ನಾಳೆ, ನಿನ್ನೆ ಮಾಡಿರಬೇಕು. ಆ ಟಾಯ್ಲೆಟ್ಸು ಎಲ್ಲ ಸ್ವಲ್ಪ ಇನ್ನೂ ಮೇಂಟೈನ್ ಆಗಬೇಕು. ಅಮ್ಮ ಒಳ್ಳೆ ಬಿಲ್ಡಿಂಗ್, ಹಳೆ ಬಿಲ್ಡಿಂಗ್ ಅದು ಇದು ಅಂತ ಹೇಳ್ತಾರೆ. ಅಲ್ಲಿ ಟಾಯ್ಲೆಟ್ಸ್ ಕ್ಲೀನ್ ಆಗಬೇಕು. ಇನ್ನು ವಾರ್ಡನ್ ಸ್ವಲ್ಪ ವಾರ್ಡನ್ಗಳೆಲ್ಲ ಇಂಪ್ರೂವ್ ಆಗಬೇಕು. ಅವ್ರ ಕನ್ಸರ್ನ್ DHOಗೆ ನಾನು ಮಾತಾಡ್ತೀನಿ. ಅಲ್ಲಿ ಹೆಣ್ಮಕ್ಳು ಹಾಸ್ಟ್ಲ್ ಹೋದಾಗ ನೀವು ನೋಡಿದ್ರಿ, ಅಲ್ಲಿ ಮೊನ್ನೆ ಯಾರೋ ಗಂಡು ಮಕ್ಕಳು ಬಂದಿದ್ರಂತೆ, ಅವನ್ನ ಅರೆಸ್ಟ್ ಮಾಡಿದಾರಂತೆ. ಅವರು ಸೇಫ್ಟಿ ಮೆಜರ್ಸ್ ಆ ಮಕ್ಕಳನ್ನ ಹೆಂಗೆ ಪ್ರೊಟೆಕ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಬಂದಿದ್ದೀನಿ. ಅಲ್ಲಿ ಊಟ ತಿಂಡಿ ಅಂತ ಚೆನ್ನಾಗಿಲ್ಲ, ಕಿಟ್ಸ್ ಕೊಡ್ತಾ ಇಲ್ಲ ಅಂತ ಹೇಳಿದ್ರು, ಪ್ಯಾಡ್ ಕೊಡ್ತಾ ಇಲ್ಲ ಅಂತ ಹೇಳಿದ್ರು ಅವರು. ಅಲ್ಲಿ ವಾತಾವರಣ ಅಷ್ಟು ಚೆನ್ನಾಗಿಲ್ಲ, ಒಂಥರ ಡಂಜಿನ್ ಥರ ಗೂಡು ಥರ ಇದೆ. ಅವ್ರಿಗೆ ಹೇಳ್ಕೊಟ್ಟು ಆಮೇಲೆ ಸಿಲಿಂಡ್ರ್ ಒಳಗಡೆ ಇಟ್ಟರು ಎಲ್ಲ ಕಡೆ. ನಾನು ಈ ಹಾಸ್ಟೆಲ್ ನೋಡ್ತೀನಿ, ಆ ಹಾಸ್ಟೆಲ್ ನೋಡ್ತೀನಿ, ಎಲ್ಲ ಕಡೆ ಸಿಲಿಂಡ್ರುಗಳು ಫಿಲ್ಲಿರೋ ಸ್ಟೋರ್ ರೂಮಲ್ಲಿ ಹಾಕ್ತಿರ್ತಾರೆ ರೀ. ಅವ್ರಿಗೆ ಆಚೆ ನಾನು ಜಾಗ ತೋರಿಸಿದ್ದೀನಿ, ಅದಕ್ಕೊಂದು ಜಾಲರಿ ಥರ ಮಾಡಿ ಆಚೆ ಇಡ್ಬೇಕು, ಸೇಫ್ಟಿ, ಮಕ್ಕಳ ಸೇಫ್ಟಿ ಇಂಪಾರ್ಟೆಂಟು ಅಂತ. ಅಲ್ಲಿ ಅವರು ವಾರ್ಡ್ ಇವ್ರ ಜೊತೆಲಿ ನಾನು ಸೋಷಿಯಲ್ ವೆಲ್ಫೇರ್ ಆಫೀಸರ್ ಮಾತಾಡಿದ್ದೀನಿ, ಇಲ್ಲಿ ಇವ್ರ ಜೊತೆಯಲ್ಲಿ ಮಾತಾಡಿದ್ದೀನಿ. ಬೇಸಿಕ್ಕು ಇಲ್ಲೇನೋ ನೀರು ಸ್ನಾನ ಮಾಡೋ ಪ್ರಾಬ್ಲಮ್ ಇದೆ ಅಂತ ಮಕ್ಕಳು ಹೇಳ್ತಾ ಇದ್ದಾರೆ. ಸ್ವಲ್ಪ ಬೆಳಕು ಸಾಲದು ಒಳಗಡೆ ಓದೋಕ್ಕೆ ಮಕ್ಕಳಿಗೆ, ಆ ಕ್ರೌಡ್ ಜಾಸ್ತಿ ಇದೆ, ವಾತಾವರಣ ಸ್ವಲ್ಪ ತಿಳಿ ಮಾಡ್ಬೇಕು ಅವರು. ಇಲ್ಲಿ ಮರಗಳು ಅಟ್ಲೀಸ್ಟ್ ಬೆಳಗ್ಗೆ ಅವ್ರು ಓದ್ಕೊತಾರಪ್ಪ, ಮಧ್ಯಾಹ್ನ ಓದ್ಕೋಬೋದು, ಬೆಳಗ್ಗೆ ಓದ್ಕೋಬೋದು.